ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತು ಶುಕ್ರವಾರ, ಶ್ರಾವಣ ಶುಕ್ರವಾರ ಪೂಜೆ ಇದೆ ಇವತ್ತು. ನಾನಿವತ್ತು ಪೂಜೆ ಮಾಡಬೇಕು. ಹಾಗೆ ಯಾರೂ ಇಲ್ಲ ಗೊತ್ತಾ, ನಾನು ಒಬ್ಬಳೇ ಪೂಜೆ ಮಾಡಬೇಕು ಇವತ್ತು. ಹಾಗೆ ಏನು ಮಾಡಿದೆ ಗೊತ್ತಾ, ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡೆ, ಎಲ್ಲ ಕ್ಲೀನಿಂಗ್ ಎಲ್ಲ ಮುಗೀತು. ಸ್ವಲ್ಪ ಕ್ಲೀನಿಂಗು ಕೂಡ ಇತ್ತು ಇವತ್ತು. ಎಲ್ಲ ಮುಗಿಸ್ಕೊಂಡು ಅಡುಗೆ ಮಾಡಲಿಕ್ಕೆ ಬಂದೆ. ಅಂದರೆ ಅಡುಗೆ ಸ್ವಲ್ಪ ಮಾಡಿ ಇಟ್ಟುಕೊಂಡು ನಂತರ ಪೂಜೆ ಮಾಡ್ಬೋದಲ್ವಾ. ಅಂದರೆ ಪೂಜೆಗೆ ಹೋದರೆ ಏನಾಗುತ್ತೆ ಗೊತ್ತಾ, ತುಂಬ ಟೈಮ್ ಬೇಕು. ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿ ಮುಗಿಯುವಷ್ಟರಲ್ಲಿ ಒಂದು 2 ಅವರ್ ಬೇಕೇ ಬೇಕು. ಅದಕ್ಕೆ ಏನು ಮಾಡಿದೆ ಗೊತ್ತಾ, ಸ್ವಲ್ಪ ಅಡುಗೆ ಮಾಡಿಕೊಂಡೆ. ಏನು ಅಡುಗೆ ಇವತ್ತು ಅಂದರೆ ಬದನೆಕಾಯಿ ಇದೆ ಅಲ್ವಾ, ಸಣ್ಣ ಸಣ್ಣ ಬದನೆಕಾಯಿ ಬರುತ್ತೆ ನೋಡಿ, ಜವಾರಿ ಬದನೆಕಾಯಿ ಚೆನ್ನಾಗಿರುತ್ತದು. ಅದು ಸಾಂಬಾರು ಮಾಡಬೇಕು, ಬೇಳೆ ಹಾಕಿ ಸಾಂಬಾರು ಮಾಡಬೇಕು, ಚೆನ್ನಾಗಿರುತ್ತೆ. ನಂತರ ಬೆಳಗ್ಗೆ ನಾನು ಬೀನ್ಸ್ ಪಲ್ಯ ಮಾಡಿದ್ನಲ್ವ, ಸ್ವಲ್ಪ ಇದೆ ಅದು, ಚಪಾತಿ ಜೊತೆ ಮಾಡಿದ್ದೆ, ಅದು ಸ್ವಲ್ಪನೇ ಇದೆ. ಹಾಗೆ ಇವತ್ತು ನಾವು ದೇವರಿಗೆ ಎಡೆನೂ ಹಾಕ್ತೀವಿ ಶುಕ್ರವಾರ ಪೂಜೆ ದಿನ. ಹಾಗೆ ಸ್ವಲ್ಪ ಪಾಯಸ ಕೂಡ ಮಾಡಬೇಕು. ಎಲ್ಲ ರೆಡಿ ಮಾಡ್ತಾ ಇದ್ದೀನಿ ಬೆಳಿಗ್ಗೆ. ಈಗ ಎಷ್ಟು ಅಂದರೆ 10, 10:30 ಆಗಿದೆ. ಒಂದು ಸ್ವಲ್ಪ ಅಡುಗೆ ಮಾಡಿಟ್ಟುಕೊಂಡು ನಂತರ ಪೂಜೆಗೆ ಹೋದರೆ ಪೂಜೆ ಮಾಡಿಕೊಂಡು ಊಟ ಮಾಡೋದು ಅಷ್ಟೇ. ಒಬ್ಬಳೇ ಇದೆ ಅಂದರೆ ಈಗ ಏನು ಗೊತ್ತಾ, ರಜೆ ಮಾಡುವಾಗೂ ಇಲ್ಲ, ರಜೆ ಹಾಕುವಂಗೆ ಇಲ್ಲ. ಈಗ ಮಳೆ ಬೀಳುವಾಗ ತುಂಬ ರಜೆ ಎಲ್ಲ ಆಗಿತ್ತಲ್ವ, ಹಾಗಾಗಿ ಯಾರೂ ಇಲ್ಲ ಮನೇಲಿ, ನಾನೊಬ್ಬಳೇ ಇರೋದು, ಪೂಜೆ ಮಾಡಬೇಕು. ನೋಡಿ ಇಲ್ಲಿ ಸಾವಿಗೆ ಎಲ್ಲ ರೆಡಿ ಇಟ್ಟುಕೊಂಡೆ ಒಂದು ಸಲ. ಹಾಗೆ ಬೇಳೆ ಏನು ಮಾಡಿದೆ ಗೊತ್ತಾ, ನೀರಲ್ಲಿ ಹಾಕಿ ಇಟ್ಟಿದ್ದೆ. ಅಂದರೆ ಅದು ಆ ಬೇಳೆನ ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿ ಇಟ್ಟು ನಂತರ ಬೇಯಿಸಿ ಸಾಂಬಾರು ಮಾಡಬೇಕು, ಚೆನ್ನಾಗಿರುತ್ತೆ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳ್ತೀನಿ. ಬದನೆಕಾಯಿ ಸಾಂಬಾರು ತುಂಬಾ ಸಖತ್ತಾಗಿರುತ್ತೆ ಗೊತ್ತಾ. ಅದು ಬೇಳೆ ಬೇಯಿಸ್ಕೋಬೇಕು ಮೊದಲು. ಹಾಗೆ ರೈಸಿಗೆ ಇಡ್ತಾ ಇದ್ದೀನಿ ಸಂಜೆ ತನಕ ಸ್ವಲ್ಪ ರೈಸು. ನಾವು ಎಷ್ಟು ಗೊತ್ತಾ, ನಾನು ನನ್ನ ಮಗ ರಾತ್ರಿ ಊಟ ಮಾಡೋರು, ಈಗ ನಾನೊಬ್ಬಳೇ. ಒಂದು ಚಿಕ್ಕ ಲೋಟದಲ್ಲಿ 1.5 ಲೋಟ ಹಾಕಿದ್ದೆ, ಸಾಕಾಗತ್ತೆ ನಮಗೆ. ಅಂದರೆ ಪಲ್ಯ ಎಲ್ಲ ಇರುತ್ತಲ್ವ, ಹಾಗಾಗಿ ಜಾಸ್ತಿ ರೈಸ್ ಊಟ ಮಾಡಲ್ಲ, ಬೇಕು ರೈಸ್ ಬೇಕೇ ಬೇಕು. ನಮ್ಮ ಕಡೆ ರೈಸೇ ಊಟ ಮಾಡೋದು, ರೈಸು ಸಾಂಬಾರು ಪಲ್ಯ ಆಯ್ತಲ್ವ. ಹಾಗೆ 3 ಲೋಟ ನೀರು ಹಾಕ್ತಾ ಇದ್ದೀನಿ, 1.5 ಲೋಟಕ್ಕೆ 3 ಲೋಟ ಹೀಗೆ. ಈಗ ಏನು ಗೊತ್ತಾ, ನಾವು ಪೂಜೆ ಏನಾದರೂ ಇದ್ದಾಗ ಯಾವುದಾದ್ರೂ ಒಂದು ಕಡೆದು ಬೇಗ ಮುಗಿಸ್ಕೋಬೇಕು. ಯಾಕೆ ಅಂದರೆ ಎರಡು ಒಂದೇ ಸಲ ಮಾಡ್ತಾ ಇದ್ದರೆ ಅದು ಸರಿಯಾಗಲ್ಲ. ಒಂದು ಕಡೆದು ಮುಗಿಸ್ಕೊಂಡು ಇನ್ನೊಂದು ಕಡೆದು ಮಾಡ್ಬೋದು. ಅದಕ್ಕೆ ನಾನು ಅಡುಗೆ ಮುಗಿಸ್ಕೊಬಿಡ್ತೀನಿ. ಕಡೆಗೆ ಅಡುಗೆ ಮಾಡಿ ಅಂದರೆ ಒಂದು ರೀತಿ ಆಗತ್ತೆ, ಮುಗಿಸ್ಕೊಬಿಟ್ರೆ ಬೆಸ್ಟ್ ಅಲ್ವಾ. ಹಾಗೆ ಬೇಳೆಗೆ ಟೊಮೆಟೊ ಮತ್ತು ಬದನೆಕಾಯಿ ಹಾಕಲ್ಲ, ಅಂದರೆ ಅದು ಎಲ್ಲ ನೀರಾಗಿ ಬಿಡತ್ತಲ್ವ, ಅದಕ್ಕೆ ಟೊಮೆಟೊ ಮತ್ತು ಬೇಳೆ ಬೇಯಿಸ್ಕೊಬಿಡ್ತೀನಿ ಒಂದು ಸಲ. ಎಲ್ಲವೂ ಒಂದೇ ಸಲ ಆಗುತ್ತೆ ಗೊತ್ತಾ, ಎಷ್ಟು ಬೇಗ ಅಡುಗೆ 1 ಅವರ್ ಒಳಗೆ ಮುಗಿದು ಬಿಡುತ್ತೆ. ಒಂದು ಸೈಡು ರೈಸ್ ಇಟ್ನಲ್ವ, ಒಂದು ಸೈಡು ಬೇಳೆ, ಹಾಗೆ ಕಾಯಿ ತುರಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ ನಾನು ಮೊದಲೇ.
ಹಾಗೆ ಇಲ್ಲಿ ಈಗ ಸಾಂಬಾರು ಮತ್ತು ಪಾಯಸ ಇವು ಕೂಡ ಆಗಿಬಿಡತ್ತೆ. ಸಾಂಬಾರು ಬದನೆಕಾಯಿ ಸಾಂಬಾರು ಅಂದರೆ ನಾವು ಈ ಕಡೆ ಬದನೆಕಾಯಿ ಹುಳಿ ಅಂತೀವಿ. ಸ್ವಲ್ಪ ಮೆಂತ್ಯ ಹಾಕಬೇಕು, 1 ಸ್ಪೂನ್ ಆಗುವಷ್ಟು ಮೆಂತ್ಯ, ಕೊತ್ತಂಬರಿ, ಜೀರಿಗೆ ಮತ್ತು ಸಾಸಿವೆ ಇವಿಷ್ಟು ಹಾಕಿ ಸಣ್ಣ ಫ್ಲೇಮಲ್ಲಿ ಹುರಿಬೇಕು. ಸ್ವಲ್ಪ ಮೆಣಸು ಹಾಕಬೇಕು. ಹಾಗೆ ಇದಕ್ಕೆ ಕರಿಬೇವು, ಇಂಗು ಇವೆಲ್ಲ ಹಾಕಿ ಸ್ವಲ್ಪ ಕಾಯಿ, ಸ್ವಲ್ಪನೇ ಕಾಯಿ ತುರಿ ಹಾಕಬೇಕು. ಮಸಾಲೆ ಮಾಡ್ಕೋಬೇಕು, ತುಂಬಾ ಸಖತ್ತಾಗಿರುತ್ತೆ. ಮತ್ತು ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಬೇಕು ಅಂದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಕರಿಬೇವಂತೂ ಹಾಕಲೇಬೇಕು, ಮೆಂತ್ಯ ಅಂತೂ ಹಾಕಲೇಬೇಕು, ಚೆನ್ನಾಗಿರುತ್ತೆ, ಘಮ ಘಮ ಪರಿಮಳ ಬರುತ್ತೆ ಬದನೆಕಾಯಿ ಸಾಂಬಾರು. ನಾನು ಸ್ವಲ್ಪನೇ ಕಾಯಿ ತುರಿ ಹಾಕ್ತಾ ಇದ್ದೀನಿ. ಅಂದರೆ ಬೇಳೆ ಹಾಕ್ತೀವಲ್ವ, ಬೇಳೆ ಹಾಕಿದಾಗ ಏನಾಗುತ್ತೆ, ಅದು ತುಂಬಾ ಸಾಂಬಾರಾಗಿಬಿಡತ್ತೆ. ಅದಕ್ಕೆ ಸ್ವಲ್ಪನೇ ಹಾಕ್ತಾ ಇದ್ದೀನಿ ಕಾಯಿ ತುರಿನ. ಈ ರೀತಿ ಸ್ವಲ್ಪ ಬಿಸಿ ಮಾಡಿಕೊಂಡು ತಣ್ಣಾಗೋ ತನಕ ಇಡಬೇಕು ಅಲ್ಲೇ. ನಂತರ ನಾವು ಮಿಕ್ಸಿಗೆ ಹಾಕಬೇಕು. ಹಾಗೆ ಸಾವಿಗೆನೂ ಸ್ವಲ್ಪ ಕೊಬ್ಬರಿ ಎಣ್ಣೆಯಿಂದ ಹುರಿತೀನಿ. ಸಾವಿಗೆ ಸ್ವಲ್ಪ ಬಿಸಿ ಮಾಡಿ, ಅಂದರೆ ನೀರು ಹಾಕಿ ಬೇಯಿಸ್ಲಿಕ್ಕೆ ಇಟ್ಬಿಟ್ರೆ ಅಲ್ಲೇ ಬೆಂದು ಬಿಡುತ್ತಲ್ವ. ಇದಕ್ಕೂ ಅಷ್ಟೇ ನಾನು ಕೊಕೊನಟ್ ರುಬ್ಬಿಕೊಂಡು ಅದರದ್ದು ರಸ ತೆಗೆದು ಹಾಕ್ತೀನಿ. ಅಂದರೆ ಕಾಯಿ ಹಾಲು ಅಂತೀವಿ ನಾವು, ಅದನ್ನು ಹಾಕಿ ಮಾಡ್ತೀನಿ. ಬೆಲ್ಲ ಹಾಕ್ತೀನಿ, ಸಖತ್ತಾಗಿರುತ್ತೆ, ಚೆನ್ನಾಗಿರುತ್ತೆ ಹಬ್ಬದ ಊಟ. ಹಾಗೆ ಈಗ ಬದನೆಕಾಯಿ ನೀರಲ್ಲಿ ಹಾಕಿ ಇಟ್ಟನಲ್ವ ನಾನು, ಅದಕ್ಕೆ ಸ್ವಲ್ಪ ಇಂಗು ಮತ್ತು ಉಪ್ಪು ಹಾಕಿ ಬೇಯಿಸ್ಲಿಕ್ಕೆ ಇಡ್ತೀನಿ. ಇದು ಬೇಯಿಸುವಾಗ ಇಂಗು ಹಾಕಬೇಕು, ಘಮ ಘಮ ಪರಿಮಳ ಬರುತ್ತೆ. ಹಾಗೆ ಸ್ವಲ್ಪ ಬೆಲ್ಲನೂ ಕೂಡ ಹಾಕಬೇಕು. ಸ್ವಲ್ಪ ಬೆಲ್ಲ ಮತ್ತು ಉಪ್ಪು, ಇಂಗು ಮೂರನ್ನು ಹಾಕಿ ಬೇಯಿಸ್ಲಿಕ್ಕೆ ಇಡ್ತೀನಿ. ಅಲ್ಲಿ ಬೇಳೆ ಬೆಂತು ನಂದು. ನಂತರ ನಾವು ಅದನ್ನು ಮಸಾಲೆ ಹಾಕುವಾಗ ಬೇಳೆ ಎಲ್ಲ ಹಾಕಿ ಕುದಿಸಿದರೆ ಆಯಿತು. ಸಿಂಪಲಾಗಿದೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಈ ರೀತಿ ಸಾಂಬಾರು ಮಾಡಿದಾಗ, ತುಂಬಾ ಚೆನ್ನಾಗಿರುತ್ತೆ. ಮನೆಯೆಲ್ಲ ಘಮ ಘಮ. ಹಾಗೆ ಆಯಿತು. ಸಾವಿಗೆ ನೋಡಿ ನೀರು ಹಾಕಿ ಬೇಯಿಸ್ನಲ್ವ, ಬೆಂತು. ಈಗ ಇದಕ್ಕೆ ನಾನು ಕಾಯಿ ರಸ ಹಾಕ್ತಾಯಿದ್ದೀನಿ. ಕಾಯಿ ರಸಕ್ಕೆ ಏನು ಗೊತ್ತಾ, ಕಾಯಿ ರಸ ಮತ್ತು ಏಲಕ್ಕಿ ಅಷ್ಟೇ ರುಬ್ಬಿ ಅದ್ರದ್ದು ರಸ ಎಲ್ಲ ತೆಕ್ಕೊಂಡೆ. ಅಂದರೆ ಅದ್ರದ್ದು ತರಿ ತರಿ ಇರುತ್ತಲ್ವ, ಅದೆಲ್ಲ ತೆಗೆದುಬಿಟ್ಟು ಬರೀ ಜ್ಯೂಸ್ ಅಷ್ಟೇ ಹಾಕ್ತಾ ಇದ್ದೀನಿ. ಈ ರೀತಿ ಪಾಯಸ ಮಾಡಿದಾಗ ಚೆನ್ನಾಗಿರುತ್ತೆ. ತುಪ್ಪನೂ ಹಾಕ್ಬೋದು, ತುಪ್ಪ ಹಾಕಿದರೂ ಕೂಡ ಚೆನ್ನಾಗಿರುತ್ತೆ. ಆಯಿತು ನೋಡಿ, ಕಾಯಿ ರಸ ಹಾಕಿದ್ನಲ್ವ, ಅದು ಸ್ವಲ್ಪ ಕುದಿ ಬಂತು ಅಂದಾಗ ಬೆಲ್ಲ ಹಾಕಿದರೆ ಆಯಿತು. ಏಲಕ್ಕಿ ಅಂತೂ ನಾನು ಮೊದಲೇ ಹಾಕಿದ್ನಲ್ವ, ಏಲಕ್ಕಿ ಹಾಕಿದ್ದೆ. ಹಾಗೆ ಇಲ್ಲಿ ಸಾಂಬಾರು ಕೂಡ ರೆಡಿ ಆಯಿತು. ಒಂದೇ ಸಲ ಆಗಿಬಿಡುತ್ತೆ, ಒಂದೇ ಸಲ ಒಂದು ಸೈಡ್ ರೈಸು ಸಾಂಬಾರು ಪಲ್ಯ ಮಾಡೋದಿದ್ರೆ ಅಷ್ಟೇ, ಒಂದು ಸಲ ಎಲ್ಲ ಹಚ್ಚಿ ರೆಡಿ ಇಟ್ಕೋಬೇಕು, ನಂತರ ಪಟ ಪಟ ಆಗಿಬಿಡತ್ತೆ. ಅಡುಗೆ ಏನು ದೊಡ್ಡದಲ್ಲ ಮಾಡೋದು, 1 ಅವರು ಬೇಡ, ಬೇಗ ಆಗತ್ತೆ. ಎರಡೂ ರೆಡಿ ಆಗ್ತಾ ಇದೆ. ಬದನೆಕಾಯಿನೂ ಕೂಡ ಚೆನ್ನಾಗಿ ಬೆಂದಿರಬೇಕು. ಅದು ಕುಕ್ಕರಲ್ಲಿ ಹಾಕಿದರೆ ಅದ್ರದ್ದು ಏನೂ ಸಿಗಲ್ಲ. ಮಸಾಲ ಹಾಕಿ ಮಾಡ್ತೀನಿ. ಮಸಾಲ ನೋಡಿ ಎಷ್ಟು ಸ್ವಲ್ಪ ಕಾಯಿ ತುರಿ ಹಾಕಿದ್ನಲ್ವ, ಎಷ್ಟು ಮಸಾಲೆ ಆಗಿದೆ ಗೊತ್ತಾ. ಇದು ನಮ್ಗೆ ನಾಳೆ ಬೆಳಿಗ್ಗೆ ತನಕ ಇರತ್ತೆ. ನಾಳೆ ಏನಾದರೂ ರೊಟ್ಟಿ ಅಥವಾ ಚಪಾತಿ ಏನಾದರೂ ಮಾಡಬೇಕು, ಅದಕ್ಕೆ ಬರುತ್ತೆ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಆಯಿತು, ಅಂದರೆ ಮಸಾಲೆ ಜಾಸ್ತಿ ಆಯಿತು. ರೆಡಿ ಆಯಿತು, ಸಾಂಬಾರು ಕೂಡ ರೆಡಿ ಆಯಿತು. ಉಪ್ಪು, ಹುಳಿ, ಹುಳಿ ಅಂದರೆ ಟೊಮೆಟೊ ಹಾಕಿದ್ದೆ, 2 ಟೊಮೆಟೊ ಹಾಕಿದ್ನಲ್ವ, ಮತ್ತೇನು ಬೇಡ ಅದಕ್ಕೆ. ಮತ್ತು ಜಾಸ್ತಿ ಹುಳಿ ಆದರೂ ಚೆನ್ನಾಗಿರಲ್ಲ. ಸ್ವಲ್ಪ ಬೆಲ್ಲನೂ ಕೂಡ ಹಾಕಿದ್ನಲ್ವ, ಮುಗೀತು. ಸಾಂಬಾರು ಚೆನ್ನಾಗಿ ಕುದಿಸಿದರೆ ಆಯಿತು. ಇಲ್ಲಿ ಪಾಯಸನೂ ರೆಡಿ ಆಯಿತು. ಇಲ್ಲಿ ಬೆಲ್ಲ ಹಾಕಿದ್ದೆ, ಬೆಲ್ಲ ಹಾಕಿ ಮಾಡ್ತಾಯಿದ್ದೀನಿ, ಸ್ವಲ್ಪನೇ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಪಾಯಸ ಎಲ್ಲ ಅಷ್ಟೇನು ಯಾರೂ ತಿನ್ನಲ್ಲ, ಇಷ್ಟನೇ ಪಡಲ್ಲ. ಪಾಯಸ ಅಂದರೆ ಇಷ್ಟಪಡಲ್ಲ, ಸ್ವೀಟೆಲ್ಲ ಇಷ್ಟಪಡಲ್ಲ. ಅಂತೂ ಆಯಿತು, ಅಡುಗೆ ಮುಗೀತಲ್ವ. ಈಗ ನಾನು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ಕೈಯೆಲ್ಲ ತೊಳ್ಕೊಬಂದೆ, ಯಾಕಂದರೆ ಅಡುಗೆ ಮಾಡುವಾಗ ರೈಸ್ ಎಲ್ಲ ಮುಟ್ತೀವಲ್ವ, ಕೊಳೆ ಅಂತೀವಿ ನಾವು. ರೈಸ್ ಮುಟ್ಕೊಂಡು ಹಾಗೆ ಏನೂ ಮುಟ್ಟಲ್ಲ, ಕೈ ತೊಳ್ಕೊಬಿಡ್ತೀವಿ. ನಂತರ ಅಡುಗೆ ಆಯಿತು. ನಂತರ ಪೂಜೆಗೆ ಈಗ ಎಲ್ಲವೂ ರೆಡಿ ಮಾಡ್ಕೋಬೇಕು. ದೇವರಿಗೆ ಆರತಿ ಬೆಳಗೋದು, ನಂತರ ತುಂಬಾ ಇದೆ, ಒಂದು ಅರ್ಧ ಗಂಟೆನೇ ಬೇಕು ಇದು ರೆಡಿ ಮಾಡಲಿಕ್ಕೆ. ದೀಪ ಎಲ್ಲ ರೆಡಿ ಮಾಡಬೇಕಲ್ವ, ಹತ್ತಿಯಿಂದ ಮಾಡಿರೋ ಹಾರ ಅದು ಮಾಡಬೇಕು. ಹತ್ತಿಯಿಂದ ಹಾರ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಒಬ್ಬಳೇ ಇದ್ದೀನಲ್ವ, ಒಬ್ಬಳೇ ಮಾಡ್ತಾಯಿದ್ದೀನಿ. ಎಲ್ಲರೂ ಇದ್ದರೆ ಸ್ವಲ್ಪ ಹೆಲ್ಪ್ ಮಾಡ್ತಿದ್ರು, ಏನಾದರೂ ಸಣ್ಣ ಪುಟ್ಟ ಮಾಡಿ ಕೊಡ್ತಿದ್ರು. ಅಂದರೆ ಹತ್ತಿ ನೆನೆ ಮಾಡೋದು ಏನೋ ಒಂದು ಮಾಡ್ತಿದ್ರು. ಇದು ಲಾಸ್ಟ್ ಶುಕ್ರವಾರ ಇರೋದ್ರಿಂದ ಒಂದು ರೀತಿ ಬೇಜಾರು ಇದೆ. ಇನ್ನು ಮುಂದಿನ ವರ್ಷ ಕಾಯಬೇಕಲ್ವ ಶ್ರಾವಣ ಶುಕ್ರವಾರ ಬರಲಿಕ್ಕೆ, ಅದು ಬೇಜಾರಿದೆ. ಆಯಿತು, ಎಲ್ಲ ರೆಡಿ ಮಾಡ್ಕೊಂಡ್ನಲ್ವ ನಾನು, ಪ್ರತಿಯೊಂದು ರೆಡಿ ಮಾಡಿ ಇಟ್ಕೊಂಡೆ ಒಂದು ಸೈಡು. ಈಗ ಪೂಜೆ ಮಾಡಲಿಕ್ಕೆ ಬಂದಿದ್ದೀನಿ. ಈಗ ಎಲ್ಲ ಕಳಶ ಹೂಡಿ ಪೂಜೆ ಮಾಡಬೇಕು, ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲವೂ ರೆಡಿ ಇದೆ. ಇದು ಒಂದು ರೀತಿ ಖುಷಿ ಅನಿಸುತ್ತೆ ಗೊತ್ತಾ ನಮಗೆ, ಪೂಜೆ ಎಲ್ಲ ಮಾಡೋದು. ಎಲ್ಲ ರೆಡಿ ಮಾಡಿಕೊಂಡು ಮಾಡಿದ್ರೆ ಟೈಮು ಬೇಕಾಗತ್ತೆ, ಆದರೂ ಒಂದು ರೀತಿ ಖುಷಿ. ಮನೆಯಲ್ಲಿ ಯಾವಾಗಲೂ ಒಂದೇ ಥರ ಇರಬಾರ್ದಲ್ವ, <laughs> ಸ್ವಲ್ಪ ಡಿಫ್ರೆಂಟಾಗಿ ಇರಬೇಕು. ಎಲ್ಲ ರೆಡಿ ಮಾಡ್ತಾಯಿದ್ದೀನಿ, ಆರಾಮ ಒಳಗಡೆ ಕೂತ್ಕೊಂಡು ಕಳಶಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಕಳಶ ಎಲ್ಲ ರೆಡಿ ಮಾಡಿ ಎಲ್ಲ ಆಮೇಲೆ ಪೂಜೆ ಮಾಡಿದ್ರಾಯಿತು.
ನನಗಂತೂ ಇಷ್ಟ ಈ ರೀತಿ ಪೂಜೆ ಎಲ್ಲ ಮಾಡೋದನ್ನು ಇಷ್ಟನೇ ನನಗೆ. ಒಬ್ಬಳೇ ಇರೋದು, ಏನಾದರೂ ಬೇಕು ಅಂದರೆ ನಾನೇ ಎದ್ದೋಗಬೇಕು, ನಾನೇ ತಂದ್ಕೋಬೇಕು. ಒಬ್ಬಳೇ ಮಾಡ್ತಾ ಇದ್ದೆ. ಅದು ಈಗ ಈ ಸಲ ತುಂಬ ಮಳೆ ಬಿತ್ತಲ್ವ, ಒಂದು ರಜೆನೂ ಕೊಡಲ್ಲ ಈಗ, ಸಿಗಲ್ಲ, ರಜೆನೇ ಸಿಗಲ್ಲ. ಅಂದರೆ ಮಳೆ ಬೀಳುವಾಗ ರಜೆ ಇತ್ತಲ್ವ, ಸುಮಾರು ರಜೆ ಎಲ್ಲ ಕೊಟ್ಟಿದ್ದರು, ಹಾಗಾಗಿ ರಜೆ ಹಾಕುವ ಹಾಗೂ ಇಲ್ಲ. ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಊದುಕಡ್ಡಿ ಇವೆಲ್ಲ ಬೇಕು, ಎಲ್ಲ ರೆಡಿ ಮಾಡಿಕೊಂಡು ನಂತರ ಆರತಿ ಬೆಳಗಿದರೆ ಆಯಿತು ಅಷ್ಟೇ. ತುಂಬಾ ಈಸಿ ಇದೆ ಗೊತ್ತಾ. ಇದ್ರ ಪೂಜೆ ಒಂದು ಸಲ ರೆಡಿ ಮಾಡ್ಕೋಬೇಕು ಅಷ್ಟೇ. ರೆಡಿ ಮಾಡಿ ಇಟ್ಕೊಬಿಟ್ರೆ ನಂತರ ಪೂಜೆ ಮಾಡೋದು. ಪೂಜೆ ನಡೀತಾ ಇದೆ ನೋಡಿ, ಮಾಡ್ತಾ ಇದ್ದೀನಿ. ತುಂಬಾ ಖುಷಿ ಇದೆ ಗೊತ್ತಾ ಪೂಜೆ ಮಾಡೋದು ಈ ರೀತಿ ಎಲ್ಲ ತುಂಬ ಖುಷಿಯಾಗತ್ತೆ. ಸಿಂಪಲಾಗಿ ನಮ್ಮ ಮನೇಲಿ ಶುಕ್ರವಾರ ಪೂಜೆ ಮಾಡಿರೋದು ತುಂಬಾ ಸಿಂಪಲ್ ಇದೆ. ಆಯಿತು, ಪೂಜೆನೂ ಆಯಿತು, ದೇವರಿಗೆ ಎಡೆ ಹಾಕಿ ಎಲ್ಲ ಆಯ್ತಲ್ವ. ನಂತರ ನಾನು ತೋರಿಸ್ತೀನಿ ಈಗ ದೇವ್ರ ಮನೆ ಒಳಗಡೆ ಹೇಗೆ ಮಾಡಿದೆ ಅಂತ. ತುಂಬಾ ಚೆನ್ನಾಗಿತ್ತು ಇವತ್ತಿನ ಪೂಜೆ. ಇನ್ನು ಮುಂದಿನ ವರ್ಷ ಕಾಯಬೇಕು ನೋಡಿ. ಸಿಂಪಲಾಗಿ ನಾವು ಮನೇಲಿ ಶ್ರಾವಣ ಶುಕ್ರವಾರ ಪೂಜೆ ಇದೇ ರೀತಿ ಮಾಡೋದು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.